ಅಖಿಲ ಭಾರತ ರಾಷ್ಟ್ರೀಯ ಫಾರ್ಮಸಿ ಅಧಿಕಾರಿಗಳ ಸಂಘದ ವತಿಯಿಂದ ದಿನಾಂಕ 8/2/2024, 8/12/2024ರಂದು ಕೇರಳದ ತಿರುವನಂತಪುರದಲ್ಲಿ ನಡೆದ ಅಖಿಲ ಭಾರತ ರಾಷ್ಟ್ರೀಯ ಪರಿಷತ್ನಲ್ಲಿ ನಿರ್ಧರಿಸಿರುವಂತೆ ದಿನಾಂಕ 22/2/2025ರಂದು ರಾಷ್ಟ್ರದ ಎಲ್ಲ ರಾಜ್ಯಗಳ ರಾಜಧಾನಿಗಳಲ್ಲಿ ನಾವು ಫಾರ್ಮಸಿ ವೃತ್ತಿಗೆ ಸಂಬಂಧಿಸಿದಂಥ ಸಾರ್ವಜನಿಕರ ಆರೋಗ್ಯದ ಮೇಲೆ ಒಳ್ಳೆಯ ಅನುಕೂಲತೆ ಆಗಲಿ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರ ವಿರುದ್ಧ ಹೋರಾಟ ಅಲ್ಲ, ನಮ್ಮ ಬೇಡಿಕೆಯೂ ಅಲ್ಲ. ನಾವು ಸಾರ್ವಜನಿಕರಿಗೆ ನಾವು ಇಂತಿಂಥ ವಿದ್ಯಾರ್ಹತೆಯನ್ನು ಪಡೆದು Diploma in Pharmacy, B Pharma, M Pharma, PhD ಮತ್ತು ಫಾರ್ಮಾ ಡಿ ವಿದ್ಯಾರ್ಹತೆಯನ್ನು ಪಡೆದು ನಾವು ಸಾಕಷ್ಟು ಔಷಧಿಗಳಿಗೆ ಪರಿಣಿತ ಆಗಿರುವುದರಿಂದ, ಸಾಕಷ್ಟು ಔಷಧಿಗಳ ಬಗ್ಗೆ ದುಷ್ಪರಿಣಾಮಗಳನ್ನ ಆಗ್ತಾ ಇರುವುದರಿಂದ, ಅದರ ಸಂಗ್ರಹಣೆ ಮತ್ತು ವಿತರಣೆಯ ಜೊತೆಗೆ ಎಲ್ಲ ರೀತಿಯಿಂದ ಅನುಕೂಲತೆಯನ್ನು ಪಡೆಯಲು ಸಾರ್ವಜನಿಕರಿಗೆ ಒತ್ತಾಯ ಮಾಡೋದ್ರ ಜೊತೆಗೆ ನಾವು ಪ್ಲೇ ಕಾರ್ಡ್ಸನ್ನು ಹಿಡ್ಕೊಂಡು, ಭಿತ್ತಿಪತ್ರಗಳನ್ನು ಹಿಡ್ಕೊಂಡು ನಮ್ಮನ್ನು ನೀವು ಉಪಯೋಗಿಸಿ ಅಂತೇಳಿ ನಾವು ಎಲ್ಲ ರಾಜ್ಯಗಳ ರಾಜಧಾನಿಗಳಲ್ಲಿ ನಾವು ಹೋರಾಟವನ್ನು ಮಾಡುವ ಜೊತೆಗೆ ಬರುವ ಏಪ್ರಿಲ್ ತಿಂಗಳಿನಲ್ಲಿ ಎಲ್ಲ ರಾಜ್ಯಗಳ ಫಾರ್ಮಸಿ ಅಧಿಕಾರಿಗಳು ಬೆಂಗಳೂರು, ಇದು ದೆಲ್ಲಿಯ, ನವದೆಹಲಿಯ ಜಂತರ್ ಮಂತರ್ನಲ್ಲಿ ನಾವು ಸಾರ್ವಜನಿಕರಿಗೆ ನಮ್ಮ ಭಿತ್ತಿಪತ್ರಗಳೊಂದಿಗೆ ನಮ್ಮ ಫಾರ್ಮಸಿ ವಿದ್ಯಾರ್ಹತೆಯನ್ನು ಮನಗಂಡು ನಾವು ಸಾರ್ವಜನಿಕರ ಆರೋಗ್ಯಕ್ಕೆ ಅನುಕೂಲತೆಯನ್ನು ಕಲ್ಪಿಸುವಂಥ ಸಾರ್ವಜನಿಕರಿಗೆ ಶಾಂತಿಯುತವಾದಂಥ ಮೆರವಣಿಗೆಯನ್ನು, ನಡಿಗೆಯನ್ನು ನಾವು ಮಾಡ್ತಾ ಇದ್ದೀವಿ.
ದೆಹಲಿ.
ಅದಕ್ಕೆ ದಯವಿಟ್ಟು ನಾವೇನಂತಂದರೆ, ಇವತ್ತು ಸಾಕಷ್ಟು ಔಷಧಿಗಳ ಬಗ್ಗೆ ಸಾಕಷ್ಟು ಸಂಗ್ರಹಣೆ ಸರಿಯಾದಂಥ ರೀತಿಯಲ್ಲಿ ಇರುವುದಿಲ್ಲ. ಹಾಗಾದರೆ ಏನಾಗ್ತಂತಂದರೆ, ಇವತ್ತು ಈ ಭಾಗದ, ಇವತ್ತು ಉದಾಹರಣೆಯಾಗಿ ಕಲಬುರಗಿ ನಗರದ, ಕಲಬುರಗಿ ಜಿಲ್ಲೆ ಸಾಕಷ್ಟು ಇವತ್ತು ಈ ಬಿಸಿಲಿನ ಪ್ರಖರತೆ ಇರ್ತದೆ. ಆ ಪ್ರಖರತೆಯಲ್ಲಿ ಔಷಧಿಗಳು ವಿತಿನ್ 30 ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಔಷಧಿಗಳನ್ನು ಸಂಗ್ರಹಣೆ ಮಾಡಬೇಕು. ಆದರೆ ಇವತ್ತು 40, 45, 48 ಡಿಗ್ರಿ ಸೆಂಟಿಗ್ರೇಡ್ನಿಂದ ಸರಿಯಾದಂಥ ರೀತಿಯಲ್ಲಿ ಔಷಧಿಯ ಸಂಗ್ರಹಣೆಗಳು ಇಲ್ಲ. ಇವತ್ತು ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. Drugs and Cosmetic Act 1948 42B ಪ್ರಕಾರ ಅದರ್ then pharmacy ಅಧಿಕಾರಿಗಳು ಔಷಧಿಗಳನ್ನು ವಿತರಣೆ ಮಾಡೋಕ್ಕೆ ಅವಕಾಶ ಇಲ್ಲ. ಆದರೂ ಇವತ್ತು ಸಾಕಷ್ಟು ರಾಜ್ಯದಲ್ಲಿ ಔಷಧಿಗಳ ಹುದ್ದೆಗಳು ಖಾಲಿ ಇದ್ದಾವೆ, ಫಾರ್ಮಸಿಸ್ಟ್ಗಳ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳ ಖಾಲಿ ಕೆಲಸವನ್ನು ಯಾರು ಮಾಡ್ತಾರೆ? ಅದರಿಂದ ಸಾರ್ವಜನಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತದೆ. ದಯವಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಜೊತೆಗೆ ನಾವು ಸಾರ್ವಜನಿಕರು ನಮ್ಮನ್ನು ಉಪಯೋಗಿಸಿ ಅಂತ ಹೇಳಿ ನಾಳೆ ನಾವು ಬರುವ 22 ಮತ್ತು 2/2025ರಂದು ಒಂದು ಕಾಲ್ನಡಿಗೆ ಮುಖಾಂತರ ಶಾಂತಿಯುತವಾದಂಥ ಸಭೆ ಮತ್ತು ಮೆರವಣಿಗೆಯನ್ನು ಮಾಡ್ತೇವೆ.
ತಮ್ಮ ಹೆಸರು?
ನಮ್ಮ ಹೆಸರು BS Desai ಅಂತ ಹೇಳಿ, ನಾನು ರಾಷ್ಟ್ರೀಯ ಅಧ್ಯಕ್ಷರು. ಅದರ ಜೊತೆಗೆ ನಮ್ಮ ಪ್ರಕಾಶ್ GK ಅವರು ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರು. ಇವರು ನಮ್ಮ ಅನಿಲ್ ಅಂತೇಳಿ ನಮ್ಮ ರಾಜ್ಯ ಸಂಘದ ಒಬ್ಬ ಖಾಸಗಿ ಒಬ್ಬ ಪದಾಧಿಕಾರಿಯಾಗಿ, ಎಂ ಫಾರ್ಮಾ ವಿದ್ಯಾರ್ಥಿಯಾಗಿ, ಅವರು ವಿದ್ಯಾರ್ಥಿ ಅನುಗುಣವಾಗಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.